ಹಾಯ್ ಹಲೋ ಎವ್ರಿವನ್, ನಾನು ಕಿಚನ್ ಕಿಲಾಡಿ ರಾಜಿ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತೊಂದು ಒಳ್ಳೆ ರೆಸಿಪಿ ತಂದಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಚಿಕನ್ ಕುಷ್ಕ ಮಾಡೋದನ್ನು ಹೇಗೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಮೊಸರು ಬಜ್ಜಿ, ಪಚಡಿ ಏನಾದರೂ ಒಂದು ಮಾಡಿಕೊಂಡು ಒಂದು ಚಿಕನ್ ಗ್ರೇವಿನೋ ಪ್ಲೇನ್ ಗ್ರೇವಿ ಯಾವುದಕ್ಕಾದರೂ ಸೂಟಬಲ್ ಇದು. ಬೇಗ ದಿಢೀರಂತ ಆಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನೇನೇನು ತೊಗೊಂಡಿದ್ದೀನಿ ಅಂತ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಈರುಳ್ಳಿ ಇದೆ, ಪಲಾವ್ ಎಲೆ ಇದೆ, ಮತ್ತು ಟೊಮೊಟೊ ಒಂದು ನಾಲ್ಕರಿಂದ ಆರು ಪೀಸು ಮಾಮೂಲಿ ಗ್ರೇವಿ ಮಾಡೋದಕ್ಕೆ ತಂದಿದ್ರಿ. ಸೊ ಅದರಿಂದ ಒಂದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ರೆಡ್ ಚಿಲ್ಲಿ ಪೌಡರು, ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಪೌಡರು, ಮತ್ತು ಇಲ್ಲಿ ಜೀರಿಗೆ, ಸ್ಪೈಸಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಎರಡು ಇದೆ. ಹಸಿಮೆಣ್ಸಿನ್ಕಾಯಿ ಮಧ್ಯಭಾಗಕ್ಕೆ ಸೀಳಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ, ದಿಢೀರಂತ ಮಾಡ್ಕೊಬೋದು. ಈಗ ಫಸ್ಟು ಕುಕ್ಕರ್ಗೆ ನಾ ಕುಕ್ಕರ್ ಇಟ್ಟಿದ್ದೀನಿ ನೋಡಿ ಸ್ಟವ್ ಮೇಲೆ. ಎಷ್ಟು ಅಂದರೆ ಒಂದು ಫೈವ್ ಲೀಟರ್ ಕುಕ್ಕರ್ ಇದು. ಸೊ ನಾನು ಅದನ್ನು ಇಟ್ಕೊಂಡಿದ್ದೀನಿ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತುಪ್ಪ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂಚೂರು ಎಣ್ಣೆನೂ ಸಹ ನಾನು ಹಾಕಿಟ್ಕೊಂಡಿದ್ದೀನಿ. ಈಗಾಗಲೇ ಅಕ್ಕಿನ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೆನೆಸಿಟ್ಕೊಂಡಿದ್ದೀನಿ. ಒಗ್ಗರಣೆ ಆಗೋಷ್ಟರೊಳಗೆ ಅದು ಅಕ್ಕಿನೂ ಸ್ವಲ್ಪ ನೆನ್ಗೊಳುತ್ತೆ. ಈಗ ತುಪ್ಪ ಎಣ್ಣೆ ಎರಡು ಮಿಕ್ಸ್ ಆಗಿರೋವಂಥದ್ದನ್ನು ನಾನೀಗ ಕುಕ್ಕರ್ಗೆ ಹಾಕ್ತಿದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ ಇದು, ಯಾಕಂದರೆ ಸ್ಪೈಸಸ್ ಎಲ್ಲನೂ ಹಾಕಿದಾಗ ಅದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಪಲಾವ್ ಎಲೆ ಹಾಕಿದ್ದೀನಿ ನೋಡಿ, ಬೇಲೀವ್ಸ್ ಅಂತಾರಲ್ಲ ಅದನ್ನು ಹಾಕಿದ್ದೀನಿ. ಇವಾಗ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹಾಗೆ ಬಿಡ್ತೀನಿ. ಈಗ ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಆಲ್ ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ನಲ್ಲ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು, ಇದೆಲ್ಲನೂ ಆಲ್ ಸ್ಪೈಸಸ್ ನಿಮ್ಗೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಏನು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಇಲ್ಲಿ ಸ್ಪೈಸಸ್ಸು. ಹೀಗೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಅಂದರೆ ಒಂದು ಸ್ವಲ್ಪ ಫ್ರೈ ಆದರೆ ಸಾಕಾಗತ್ತೆ. ಈಗ ಮೀಡಿಯಮ್ ಸೈಜು ಒಂದು ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಮಧ್ಯಭಾಗದಲ್ಲಿ ಸೀಳಿಟ್ಕೊಂಡಿದ್ದೆ ಸ್ವಲ್ಪ, ಅದ್ರ ಜೊತೆಗೇ ಕರಿಬೇವಿನ ಸೊಪ್ಪನ್ನು ಸಹ ಹಾಕಿಟ್ಕೊಂಡಿದ್ದೀನಿ. ಈಗ ಒಂಚೂರು ಪುದೀನ ಸ್ವಲ್ಪ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹೀಗೆ ನೋಡಿ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಿ. ಸ್ವಲ್ಪ ಕಲರ್ ಚೇಂಜ್, ತುಂಬ ಏನು ಫ್ರೈ ಆಗಬೇಕು ಅನ್ನೋದು ಏನಿಲ್ಲ ಇಲ್ಲಿ. ಇಲ್ಲಿ ಬೇಗ ಬೇಗ ಅಂತ ಮಾಡ್ಕೊಳ್ಳೋ ಅಂಥ ಒಂದು ಒಂದು ಪಲಾವ್ ಟೇಸ್ಟೇ ಬರುತ್ತೆ ಇದು. ಸೊ ಪ್ಲೇನ್ ರೈಸ್ ಥರನೂ ಇರುತ್ತೆ, ಯಾಕಂದರೆ ನಾವು ಚಿಕನ್ ಹಾಕಿ ಮಾಡೋದ್ರಿಂದ ಅದು ಚಿಕನ್ ಫ್ಲೇವರು ಬರುತ್ತೆ. ಇದು ತುಂಬ ಚೆನ್ನಾಗೂ ಇರುತ್ತೆ. ಈ ರೀತಿ ಒಂದ್ಸಲ ಮಾಡ್ಕೊಂಡು ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಪ್ಲೇನ್ ಗ್ರೇವಿನೂ ಮಾಡ್ಕೊಬೋದು. ಇದು ಕ್ಯಾಶು ನಟ್ಟು ಆ ಥರದ್ದು ಏನಾದರೂ ಒಂದು ಕ್ಯಾಶು ಹಾಕ್ಕೊಂಡು ಗೋಡಂಬಿದು ಒಂದು ಗ್ರೇವಿ ಮಾಡ್ಕೊಬೋದು ಸೈಡ್ ಡಿಶ್ಗೆ. ಇಲ್ಲ ಮೊಸರು ಬಜ್ಜಿ ಮಾಡಿಕೊಂಡು ಅದನ್ನು ಸಹ ಮಾಡ್ಕೊಬೋದು. ಇಲ್ಲ ಒಂದು ಚಟ್ನಿ ಮಾಡಿಕೊಂಡ್ರು ಈ ರೈಸಿಗೆ ಸೂಪರ್ ಕಾಂಬಿನೇಷನು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಕಾಯಿ ಈ ಥರದ್ದು ಒಂದು ಸ್ವಲ್ಪ ಒಂದು ಚಟ್ನಿ ಆ ಥರ ಒಂದು ಸ್ಪೈಸಸ್ ಎಲ್ಲ ಹಾಕಿ ಮಾಡಿಕೊಂಡು ಆ ಚಟ್ನಿನ ಒಂದ್ಸಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅದಂತೂ ಅಲ್ಟಿಮೇಟ್ ಇರುತ್ತೆ. ಚಿಕನ್ ಗ್ರೇವಿನೇ ಬೇಕು ಅನ್ನೋದೇನಿಲ್ಲ, ಯಾವುದಾದ್ರೂ ಪರವಾಗಿಲ್ಲ. ಸೈಡ್ ಡಿಶಲ್ಲಿ ಏನಾದರೂ ಒಂದು ಇಟ್ಕೊಂಡು ಇದನ್ನು ಊಟ ಮಾಡ್ಕೊಬೋದು. ಕ್ಯಾರಿಯರ್ಗಳಿಗಂತೂ ಬೆಳಗ್ಗೆ ಹೊತ್ತು ಟಿಫನ್ಗೆ ಇದನ್ನು ಒಂದು ರೈಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪಲಾವ್ ತಿಂದಷ್ಟು, ಬಿರಿಯಾನಿ ತಿಂದಷ್ಟೇ ಟೇಸ್ಟ್ ಬರುತ್ತೆ. ಈಗ ಟೊಮೊಟೊ ತೊಗೊಂಡಿದ್ದೀನಿ, ಸ್ಲೈಸ್ ಮಾಡಿದ್ದೀನಿ, ಉದ್ದುದ್ದಕ್ಕೆ ಸ್ಲೈಸು ತೆಳುವಾಗಿ ಕಟ್ ಮಾಡಿಕೊಂಡು ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ ಇಲ್ಲಿ. ಎರಡು ಟೊಮೊಟೊ ಪ್ಲಸ್ ನಾನು ನಿಂಬೆಹಣ್ಣು ಸಹ ಹಾಕ್ತೀನಿ ನಾನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ ಇಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಹೀಗೆ ಎಲ್ಲ ಚೆನ್ನಾಗಿ ಬಾಡಿಸ್ತಾ ಹೋಗಿ ಇದನ್ನು ಯಾವ ರೀತಿದಾದರೂ ಬೇಕಾದ್ರೂ ನಾವು ಅದನ್ನು ಊಟ ಮಾಡ್ಕೊಂಡು ಒಂದು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ನೋಡಿ, ಇದು ಚಿಕನ್ ಪೀಸಸ್ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನು ಗ್ರೇವಿನೂ ಮಾಡಿದ್ದೀನಿ. ಇದು ನಾನು ಚಿಕನ್ ಗ್ರೇವಿನೂ ಮಾಡಿದ್ದೀನಿ. ಆ ಗ್ರೇವಿ ನೆಕ್ಸ್ಟ್ ವೀಡಿಯೋ ಬರುತ್ತೆ, ನಾನು ನಿಮಗೆಲ್ಲ ಅದನ್ನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಈಗ ಚಿಕನ್ ಪೀಸಸ್ ಒಂದು ನಾಲ್ಕು ಒಂದು ಆರು ಪೀಸ್ ಏನೋ ಹಾಕಿದ್ದೀನಿ ಅನಿಸುತ್ತೆ. ಹಾಕಿ ಇದನ್ನು ಅದನ್ನು ಸಹ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ಸಹ ಸ್ವಲ್ಪ ಚೆನ್ನಾಗಿ ಉಪ್ಪಿನ ಜೊತೆ ಎಲ್ಲ ಫ್ರೈ ಆಗಲಿ ಅಲ್ವಾ, ಟೊಮೊಟೊನೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ಈ ರೀತಿ ಎಲ್ಲ ಬಾಡಿಸ್ಕೊಳ್ಳಿ ಚೆನ್ನಾಗಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ಒಂದು ಬೆಲ್ ಐಕಾನು ನಿಮ್ಮ ಫ್ಯಾಮಿಲಿ ರಿಲೇಷನ್ಸ್ಗೆಲ್ಲನೂ ಶೇರ್ ಮಾಡಿ. ಈಗ ನೋಡಿ, ಆ ಮ ಒಂದು ಮಗ್ಗು ತೊಗೊಂಡಿದ್ದೀನಿ. ಆ ಮಗ್ಗಲ್ಲಿ ಒಂದು ಒಂದು ಗ್ಲಾಸ್ ನೀರು, ಒಂದು ಮುನ್ನೂರು gram three hundred gram rice ಇರ್ಬೋದು ಅದು ಮೇ ಬಿ. ನಾನಿವಾಗ ಇದೇ ಗ್ಲಾಸಲ್ಲೇ ತೊಗೊಂಡಿರೋದು. ಸೊ ಒಂದು ಗ್ಲಾಸಿಗೆ ಒನ್ ಇಷ್ಟು ಟು ರೈಸಿಗೆ ನೀರು ಹಾಕ್ತೀನಿ. ಈಗ ಈಗ ಒಂದು ಗ್ಲಾಸಿಗೆ ಎರಡು ಗ್ಲಾಸು ನೀರು ಹಾಕ್ತೀನಿ. ಈಗ ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ನೀರೆಲ್ಲ ಬಿಟ್ಕೊತ ಹೋಗುತ್ತೆ. ಟೊಮೊಟೊ ನೀರು ಮತ್ತು ಆ ಚಿಕನ್ ನೀರು ಇರುತ್ತಲ್ಲ, ಚಿಕನ್ದು ಟೆಂಡರ್ ಆಗಿರೋವಂಥದ್ದು, ಅದು ನೀರು ಸಹ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಸ ಇದು ಪೌಡರ್ಸ್ ಏನು ಚಿಲ್ಲಿ ಪೌಡರು, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಅರಿಶಿನ, ಇದನ್ನು ಸ್ವಲ್ಪ ಎಣ್ಣೆಲಿ ಹಾಕ್ಕೊಂಡು ಚಿಕನ್ ಜೊತೆ ಟೊಮೊಟೊ ಈರುಳ್ಳಿ ಜೊತೆ ಎಲ್ಲ ಸ್ಪೈಸಸಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಹೋಗಬೇಕಿದು. ಸ್ವಲ್ಪ ಎಣ್ಣೆ ಬಿಡೋಂಗಾದಾಗ ಅದಕ್ಕೆ ನಾವೀಗ ಅಕ್ಕಿ ಹಾಕ್ಕೊಳ್ಬೇಕಾಗತ್ತೆ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸ ಹಿಂಗೆ ನಿಮ್ಮದು ಒಂದು ಲೈಕು ಒಂದು ಶೇರಿಂದ ನಂದು ಒಂದು ಸ್ವಲ್ಪ ಈಗ ಗ್ರೋ ಆಗ್ತಾ ಇರೋಂಥ ಚಾನಲ್ಗೆ ಒಂದು ಸಪೋರ್ಟು, ಒಂದು ಏನೋ ಎನ್ಕರೇಜ್ಮೆಂಟ್ ಬರುತ್ತೆ. ಎನ್ಕರೇಜ್ ಮಾಡಿ ಪ್ಲೀಸ್. ನನಗೂ ಒಂದೊಳ್ಳೆ ವ್ಯೂಸು ಬರೋ ಥರ ಮಾಡಿ ದಯವಿಟ್ಟು. ಈಗ ನೋಡಿ, ಅಕ್ಕಿನೂ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದನ್ನು ತಿರುಗಿಸ್ಕೊಳ್ಳಿ. ಸ್ವಲ್ಪ ನೀರು ಬಿಟ್ಟಿದ್ದೆ ಅಕ್ಕಿನಲ್ಲೇ, ಆ ನೀರಿನ ಸಮೇತನೇ ನಾನು ಈಗ ಚೆನ್ನಾಗಿ ಅದು ಮಸಾಲೆ ಎಲ್ಲ ಅಕ್ಕಿ ಕಾಳುಗೂ ಅದೆಲ್ಲ ಸ್ಪ್ರೆಡ್ ಆಗಲಿ ಅಂದ್ಬಿಟ್ಟು ನಾನು ನೀರಿನ ಜೊತೆನೇ ಅಕ್ಕಿನ ಸ್ವಲ್ಪ ಫ್ರೈ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ಈಗ ನೋಡಿ, ಈ ಥರ ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಒಂದು ಸ್ವಲ್ಪ ಆ ಮಸಾಲೆ ಎಲ್ಲನೂ ಅಕ್ಕಿಗೆ ಮಿಕ್ಸ್ ಆಗುತ್ತೆ. ಈಗ ನಾನು ನೀರು ಹಾಕ್ತಿದ್ದೀನಿ, ಒನ್ ಇಷ್ಟು ಟೂ ಹಾಕ್ತಾಯಿದ್ದೀನಿ. ನಿಮಗೆ ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಹಳೆ ಅಕ್ಕಿ ಆದರೆ, ತುಂಬ ಹಳೆ ಅಕ್ಕಿ ಆದರೆ ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಹಿಡಿಯುತ್ತೆ. ಕೆಲವ್ರಿಗೆ ತುಂಬ ಉದುರು ಉದುರಾಗಿರಬೇಕು ಅನಿಸುತ್ತೆ ಅನ್ನ, ಇನ್ನು ಕೆಲವ್ರಿಗೆ ಸ್ವಲ್ಪ ನುಂಗೋದಕ್ಕಾಗೋದಿಲ್ಲ, ಒಂಚೂರು ಸಾಫ್ಟಾಗಿ ಮಾಡಿ ರೈಸು ಅಂತಾರೆ. ಸೊ ನಾನು ಅದಕ್ಕೆ ನಮಗೆ ಯಾವ ರೀತಿ ಅಡ್ಜಸ್ಟಬಲ್ ಇರುತ್ತೋ, ಮನೆಯಲ್ಲಿ ಯಾವ ರೀತಿ ಊಟ ಮಾಡ್ತಾರೋ ಆ ರೀತಿ ನೀರು ಹಾಕ್ಕೊಂಡು ಸಹ ನಾವು ಇದನ್ನು ಮಾಡ್ಕೊತ ಹೋಗ್ಬೋದು. ಈಗ ನೋಡಿ, ನಾನು ಎರಡೇ ಗ್ಲಾಸು ನೀರು ಹಾಕಿರೋದು. ಈಗ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಎರಡನ್ನೂ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಒಂದೇ ಒಂದು ನಿಂಬೆಹಣ್ಣು ರಸ ಹಿಂಡಿಟ್ಕೊಂಡಿದ್ದೆ, ಆ ರಸನ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಒಂದ್ಸಲ ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸಿ ಚೆನ್ನಾಗಿ ಹೀಗೆ ಬಿಟ್ಬಿಡಿ, ಒಂದೆರಡು ನಿಮಿಷ ಬಿಡಬೇಕಾಗತ್ತೆ. ಯಾಕಂದರೆ ಅಕ್ಕಿಗೆ ಒಂದು ಕಡೆ, ಮಸಾಲೆ ಒಂದು ಕಡೆ, ಈ ಸೊಪ್ಪೆಲ್ಲ ಹಾಕಿರೋದೆಲ್ಲ ಒಂದು ಕಡೆ ಕುತ್ಕೊಂಡ್ಬಿಡತ್ತೆ. ಒಂದು ಸ್ವಲ್ಪ ಅದು ಬಾಯ್ಲ್ ಬಾಯ್ಲ್ ಆಗ್ತಿದೆ ಅನ್ನೋ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ನಾನು ವೆಯ್ಟ್ ವೆಯ್ಟ್ರ್ ಇಡ್ತಾಯಿದ್ದೀನಿ. ಇವಾಗ ಅದು ವಿಜಿಲು ಒಂದು ಎರಡು ವಿಜಿಲ್ ಬಂದರೆ ಸಾಕಾಗತ್ತೆ. ಇದನ್ನು ಚೆನ್ನಾಗಿ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹೈ ಫ್ಲೇಮ್ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿ. ಯಾಕಂದರೆ ಕುಕ್ಕರ್ ಅಲ್ವಾ, ಸ್ವಲ್ಪ ಎಲ್ಲರಿಗೂ ಭಯ ಇರುತ್ತೆ. ಸೊ ಕುಕ್ಕರ್ ಅಂದಮೇಲೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಬೇಕಾಗತ್ತೆ. ಈಗ ನಾನು ಹೈ ಫ್ಲೇಮಿಂದ ನಾನು ಲೋ ಫ್ಲೇಮ್, ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಎರಡು ವಿಜಿಲ್ ಬರೆಸ್ಕೊತಾ ಇದ್ದೀನಿ. ಎರಡು ಸಲ ಆಗಿದೆ. ಈಗ ಪ್ರೆಷರು ಕಮ್ಮಿ ಆಗಿದೆ. ತೆಗೆದು ಗ್ರೇವಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಚಿಕನ್ ಗ್ರೇವಿ ಮಾಡಿದ್ದೆ ಕುಷ್ಕಾಗೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈ ಗ್ರೇವಿನೂ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಮಾಡಿದೆ ಅಂತ. ತುಂಬ ಟೇಸ್ಟಾಗಿ ಚೆನ್ನಾಗಿತ್ತು. ಕುಷ್ಕ ಅಂತೂ ಅಲ್ಟಿಮೇಟ್ ಆಗಿತ್ತು. ಈ ರೀತಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಎಲ್ಲರಿಗೂ ಇಷ್ಟನೂ ಆಗುತ್ತೆ, ಮನೆಯಲ್ಲಿ ದಿಢೀರಂತ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೂ ಒಂದು ಬೆಲ್ಲೈಕಾನ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ವಿಡಿಯೋನ, ನನ್ನ ಚಾನಲ್ನ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ. ನೀವೇನೇ ಅಡುಗೆ ರಿಕ್ವೆಸ್ಟ್ ಕೇಳಿದ್ರು ನಾನು ಮಾಡಿ ತೋರಿಸ್ತೀನಿ. ನನ್ನದೇ ಆದ ಶೈಲಿನಲ್ಲಿ ಮಾಡ್ತೀನಿ. ನಾನು ಬೇರೆಯವ್ರನ್ನ ನೋಡಿ ಕಾಪಿ ಮಾಡಿ ಇನ್ನೊಂದು ಮಾಡಿ ಮಾಡೋದಿಲ್ಲ, ನನ್ನದೇ ಆದ ಶೈಲಿನಲ್ಲಿ ಮಾಡ್ತೀನಿ. Thank you for watching. Keep supporting. Bye.